ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ನಾಲ್ಕರಂದು ಜನಿಸಿದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವರ ಅಭಿಮಾನಿ ಬಳಗದಿಂದ ಕೂಡ ಈ ದಿನ ಅನೇಕ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಂಭ್ರಮದ ವಾತಾವರಣವಾಗಿದೆ. ಯಾಕಂದರೆ ಅವರು ಮರೆಯಲಾಗದ ಮಾಣಿಕ್ಯನಾಗಿ ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಕ ಇಡೀ ಇತಿಹಾಸ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅವರು ನಟನೆ ಮಾಡಿ ಉತ್ತಮವಾದ ಒಂದು ಗಾಯಕರು ಕೂಡ ಹೌದು. ಬಾ ಅವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೂಡ ಅವರು ಪಡೆದುಕೊಂಡಿರ್ತಾರೆ. ಅನೇಕ ಅವರು ಹಾಡುಗಳು ಇಂದಿಗೂ ಕೂಡ ಫೇಮಸ್ ಆಗ್ತಾ ಇದೆ. ಇಡೀ ರಾಜ್ಯಾದ್ಯಂತ ನಾವು ನೋಡ್ತಾ ಇರ್ಬೋದು, ಅನೇಕ ಅವರ ಅಭಿಮಾನಿಗಳು ಅವರ ಹಾಡುಗಳನ್ನು ಎಲ್ಲೋ ಅನೇಕ ಪ್ರತಿದಿನ ಕೇಳ್ತಾ ಇರ್ತಾರೆ. ಆ ಒಂದು ಹಾಡುಗಳು ಮರೆಯಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಇನ್ನೊಂದು ಜನ್ಮ ಇದ್ದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಇದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮತ್ತೊಮ್ಮೆ ಅವರು ಕನ್ನಡದ ಗಾಯಕರಾಗಿ, ಕನ್ನಡದ ನಟರಾಗಿ ಈ ಒಂದು ಕರ್ನಾಟಕದಲ್ಲಿ ಹುಟ್ಟಬೇಕೆಂದು ನಾನು ಈ ಮೂಲಕ ಕೇಳ್ಕೊತೇನೆ. ಮತ್ತೊಮ್ಮೆ ಅವರನ್ನು ನೆನೆಸು ನೆನೆಸಿಕೊಳ್ತಾ ಅವರಿಗೆ ನಾನು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ.